MLA ಎಲೆಕ್ಷನಿಗೆ 25 ವರ್ಷ ಆಗಬೇಕು ಅನ್ನೋಳು ಅದೇ, ಇಲ್ಲಾಂದರೆ ನಾನು ರಿಟೈರ್ಡ್ ತೊಗೊಂಡು ಅವ್ರಿಗೆ ಬಿಡುವ ಅಂತ ಇದ್ದೆ, ವಯಸ್ಸಾಗಲಿಲ್ಲ. ಅದೇನಾದರೂ ನೋಡುವ, ಪ್ರಧಾನಮಂತ್ರಿಯವರಿಗೊಂದು ರಿಕ್ವೆಸ್ಟ್ ಮಾಡುವ, 21 ವರ್ಷಕ್ಕೆ ಮಾಡಿ ಅಂದೇಳಿ.
ಹೌದು, ಮತದಾನ ಕೊಟ್ಟ ಮೇಲೆ ನಿಲ್ಬೋದಲ್ಲ.
ಹಾಂ, ಮತ್ತೆ ಕೊಡಲೇಬೇಕು ಅದು, ಯಾಕೆ ಕೊಡಲಿಲ್ಲ ನನಗೆ ಗೊತ್ತಿಲ್ಲ. ಈಗ ಇರೋದು ಮಗಳು, ನಮ್ಮ ಕ್ಷೇತ್ರದ ಜನ ನನಗೆ ಸಹಾಯ ಮಾಡಿದ್ದಾರೆ, ಅಂದರೆ ಪಪ್ಪಗೆ ಸಹಾಯ ಮಾಡಿದ್ದಾರೆ. ಮಗಳು ನಾನು ಸಿಗದಿದ್ದರೂ ಅವರು ಆ ಕ್ಷೇತ್ರದ ಜನಕ್ಕೆ ಹೆಲ್ಪ್ ಮಾಡಬೇಕು ಅಂದೇಳಿ ನನಗೋಸ್ಕರ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೇ. ಬಿಟ್ಟರೆ ರಾಜಕಾರಣ ಮುಂದೆ MLA ನಿಲ್ಲೋದು, ZP ನಿಲ್ಲೋದು, ಆ ಕ್ಷೇತ್ರದ ಮತದಾರರ ನಿರ್ಣಯ ಮಾಡಿ ಅವ್ರು ಹೇಳ್ತಾರೆ ಅವರಿಗೆ ನೀವು ಬೇಕು ಅಂದರೆ ಯೋಚನೆ ಮಾಡೋದು, ಇಲ್ಲ ಅಂದರೆ ನಾನು ಇದ್ದೀನಿ. ಈಗ ಸಕ್ರಿಯ ರಾಜಕಾರಣನೇ ಮಾಡೋ ಅಂದೇಳಿ ನಾನೇ ಹೇಳಿದೆ, ನಾನು ಇರೋದಿಲ್ಲ, ನನ್ನ ಕ್ಷೇತ್ರದ ಜನಕ್ಕೆ ಸಹಾಯ ಆಗಬೇಕು, ಸಹಕಾರ ಆಗಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು.
ಅಲ್ಲ, ಸಕ್ರಿಯ ರಾಜಕಾರಣಕ್ಕೆ ಅವ್ರನ್ನ
ಅವ್ರು ನನ್ನನ್ನು ಮಿನಿಸ್ಟ್ರ್ ಮಾಡಿದ್ದಾರೆ, ಸಾಮಾನ್ಯ ಒಬ್ಬ ಮನುಷ್ಯನನ್ನು ತಂದು ಮಿನಿಸ್ಟ್ರ್ ಮಾಡಿದ್ದು ಯಾರು? ನನ್ನ ಕ್ಷೇತ್ರದ ಜನ. ನನ್ನ ಕ್ಷೇತ್ರದ ಜನ ಡಿಸೈಡ್ ಮಾಡಿದ ಮೇಲೆ ನನ್ನ ಪಕ್ಷದ ಹೈಕಮಾಂಡ್ ಅದು ಉಳಿಸ್ಕೊಳ್ಬೇಕಲ್ಲ.
ನಿಮ್ಮ ಮುಂದಿನ ಉತ್ತರಾಧಿಕಾರಿ ಸರ್ ಅವರು.
ನನಗೆ ಎರಡು ಹುಡುಗಿರೆಯ
ಅಂದ್ರೆ ರಾಜಕೀಯ ರಾಜಕೀಯ ಉತ್ತರಾಧಿಕಾರಿ ಅವರೇನ
ರಾಜಕೀಯ ಉತ್ತರಾಧಿಕಾರಿ ಅವರ ಅಂತ
ಒಬ್ಬರು ರಾಜಕಾರಣಕ್ಕೆ ಇರಲಿ, ಒಬ್ಬರು ಏನು ಡಾಕ್ಟ್ರ್ ಆಗಲಿಕ್ಕೆ USಗೆ ಹೋಗಿದ್ದಾರೆ.
ಡಾಕ್ಟರ್ ಆಗಿದ್ದಾರೆ.
ಸರ್? ಆಮೇಲೆ
ಆರೋಗ್ಯ ನೋಡೋಕೆ ನಂದು ವಯಸ್ಸಾದ ಮೇಲೆ.
ಸರ್.